ಖಾಲಿ ಚೊಂಬು
ಕೆಳಗಿಡಿಯಲ್ಲಿ
ಸ್ವಲ್ಪ ಡೌನ್ ಮಾಡಿ ಅಣ್ಣ ಎಲ್ಲ.
ಖಾಲಿ ಚೊಂಬು ಇಟ್ಕೊಂಡು ಗೌರವಾನ್ವಿತ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ನೀವು ಚೊಂಬು ಕೊಟ್ಬಿಟ್ರಿ, ನಿಮ್ಮಿಂದ ನಮ್ಗಿಂತ ಅನ್ಯಾಯ ಆಯ್ತು, ಈಗ ನೋಡಿ ನಮ್ಗೆ ಮಾತಾಡಕ್ಕೆ ಶಕ್ತಿನೇ ಇಲ್ಲ ಅಂತ ಹೇಳಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದಾರೆ.
ಮುಖಕ್ಕಾಗತ್ತೆ ಕ್ಯಾಮ್ರಾ.
ಅವರು ಪಬ್ಲಿಕ್ ಅಲ್ಲಿ ಏನ್ ಬೇಕಾದ್ರೂ ಮಾತಾಡ್ಲಿ, ಬಟ್ ಅವರೇ ಭಾಷಣ ಮಾಡಿದ್ರಲ್ಲ, ಕರ್ನಾಟಕಕ್ಕೆ ಬಹಳ ಅನ್ಯಾಯ ಮಾಡಿದೆ ಅಂತ ದೇವೇಗೌಡರು ಹಿಂದೆ ಎಲ್ಲ ಭಾಷಣ ಮಾಡಿದ್ರು, ಕುಮಾರಸ್ವಾಮಿ ಭಾಷಣ ಮಾಡಿದ್ರು. ಸೊ ಚೆಂಬನ ಹೇಳ್ತಾ ಇದ್ದಾರೆ. ನಾವು ಪ್ರಶ್ನೆ ಕೇಳಿದ್ದೀವಿ, ಜಾಹೀರಾತು ಕೊಡ್ಲಿ, ಸಂತೋಷ. ಜನ ಎರಡನ್ನು ಯೋಚನೆ ಮಾಡೋಷ್ಟು ಶಕ್ತಿ, ಪ್ರಜ್ಞೆ ನಮ್ಮ ನಾಗರಿಕರಿಗಿದೆ. ಚೊಂಬಲ್ ಬಂದಿದೆಯಲ್ಲ, ಹದಿನೈದು ಹದಿನೈದು ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೂ ಹೋಯ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ, Siddaramaiah ನವರು ಕೇಳ್ತಾ ಇದ್ದಾರೆ, ನಮ್ಮ ಕಾಂಗ್ರೆಸ್ ಲೀಡರ್ಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ಫಸ್ಟ್ ಉತ್ತರ ಕೊಡ್ಲಿ, ಏನ್ ಉದ್ಯೋಗ ಕೊಟ್ಟಿದ್ದೀನಿ, ಏನ್ ಮಾಡಿದೀನಿ ಅಂತ ಫಸ್ಟ್ ಉತ್ತರ ಉದ್ಯೋಗ ಕೊಡ್ಲಿ. ಅದು ಉದ್ಯೋಗ ಇರ್ಬೋದು, ಏನ್ ಮಾತು ಕೊಟ್ಟಿದ್ರು ಆ ಮಾತು ಖಾಲಿ ಚಂಬ್ ತಾನೆ. ಕರ್ನಾಟಕ ರಾಜ್ಯಕ್ಕೆ ಖಾಲಿ ಚಂಬ್ ಕೊಟ್ಟಿದ್ದಾರಲ್ಲ, ಅದು ಕೇಳಿದೀವಿ, ಇರೋ ಸತ್ಯ ಹೇಳಿ.
ನೀವು ಕನ್ನಡಿಗರಿಗೆ ಚಿಪ್ ಕೊಟ್ಟಿದ್ದೀರಂತೆ ಸರ್.
ಸರ್, ಚಿಪ್ಪು ಚಿಪ್ಪು ಅಭಿಯಾನ ಶುರು ಮಾಡಿದೆ
ಎಲ್ಲಿ ಚಿಪ್ಪು? ಕನ್ನಡ ಬಾವುಟ ಹಿಡ್ದಿರೋರು ನಾವು, ಕನ್ನಡ ಸ್ವಾಭಿಮಾನ ಹಿಡ್ದಿರೋರು ನಾವು, ಕನ್ನಡಕ್ಕೆ ನಮ್ಮ ಹಕ್ಕು ನಮ್ಮ ಇದನ್ನ ಕೇಳಿರೋರು ನಾವು, ಆ ನಮ್ಮ ತೆರಿಗೆಗೆ ಶಕ್ತಿಗೆ ಹಕ್ಕು ಕೇಳಿರೋರು ನಾವು, ಎಲ್ಲದಕ್ಕೂ ಕೇಳಿರೋದು ನಾವು.
ಈ ಕೆಳಗಿಡ್ಯಣ ಮತ್ತೆ ಬೇಡ. ನಾನ್ ಕೆಳಗಿಡ್ದಿದ್ದೀನಿ ನೋಡು, ನಂದು ನಿಂದು ಎಲ್ಲ ಐತೆ, ನಂದು ನಿಂದು ಎಲ್ಲ ಐತೆ ನೋಡು.
ಸರ್. ಇದರಲ್ಲಿ ಮುಸ್ಲಿಂ ತುಷ್ಟೀಕರಣ ಅನ್ನುವಂತಹ ಒಂದು ಆರೋಪವನ್ನು ಮಾಡಿದೆ ಸರ್ ಬಿಜೆಪಿ.
ಕೊಡು, ನೀನ್ ಕೊಟ್ಟಿದ್ದೆಲ್ಲ ಯಾಕೆ ಇಸ್ಕೊಂಡೆ?
ನೋಡ್ರಿ, ನಮ್ದು ಶಾಂತಿಯ ತೋಟ.
ಅಲ್ಲಪ್ಪ, ನೀನ್ ಯಾಕೆ ಇಸ್ಕೊಂಡೆ?
ಅವರು ಮುಸ್ಲಿಮ್ಸ್ ಬಾಂಧವರಿಗೆ ಅವ್ರಿಗೆಲ್ಲ ಕೂಡ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಈ ದೇಶ ಓಡೋಗ್ಬೇಕು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ.
ಕೊಡು ಅವನ್ಗೆ.
ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತೆ ಯಾಕೆ ಅವ್ರ ಕೈಲಿ ಏನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಕ್ಕಾಗ್ತದ? ಸಂವಿಧಾನದಲ್ಲಿ ಎಲ್ಲರಿಗೂ, but at no point of time any criminal activity ನಾವು ಎನ್ಕರೇಜ್ ಮಾಡೋದಿಲ್ಲ, ಯಾರಿಗೂ ಅವಕಾಶ ಕೊಡೋದಿಲ್ಲ. ಶಾಂತಿಯಿಂದ ಈ ರಾಜ್ಯ ಇದೆ, ಶಾಂತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಕಾಂಗ್ರೆಸ್ ಸುವ್ಯವ ಕಾಂಗ್ರೆಸ್ ಬಂದ್ಮೇಲೆ ಸುವ್ಯವಸ್ಥೆ ಕೆಟ್ಟಿದೆ, ಕಾನೂನು ವ್ಯವಸ್ಥೆನು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ ಸರ್.
ಇವತ್ತೆಲ್ಲ ರಾಜ್ಯಾದ್ಯಂತ ಬಿಜೆಪಿ ಅದೇ ವಿಚಾರಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಪಾಪ ಅವ್ರಿಗೆ ಏನು ಏನು ಮಾಡಿಲ್ವಲ್ಲ, ಈ ರಾಜ್ಯಕ್ಕೆ ಡಬಲ್ ಇಂಜಿನ್ ಸರ್ಕಾರ ಫೇಲ್ ಆಗೋಯ್ತಲ್ಲ, ಈಗನು ದೊಡ್ಡ ಇಂಜಿನ್ ಫೇಲ್ ಆಗೋಯ್ತು.